ಡಿಡಿಎಲ್ ನ್ಯೂಸ್ ವರದಿಯ ಪರಿಣಾಮ ಇಲ್ಲಿನ ಕುಳಗಿ ರಸ್ತೆಯ ಕಾಳಿ ಸೇತುವೆ ಇಕ್ಕೆಲಗಳಲ್ಲಿ ಬೆಳೆದು ನಿಂತಿದ್ದ ಗಿಡಗಂಟಿಗಳನ್ನು ಲೋಕೋಪಯೋಗಿ ಇಲಾಖೆ ಕೊನೆಗೂ ತೆರವುಗೊಳಿಸಲು ಕ್ರಮ ಜರುಗಿಸಿದ್ದರಿಂದ ನುರಿತ ಕಾರ್ಮಿಕರು ಎಲ್ಲ ರೀತಿಯ ಭದ್ರತೆಯೊಂದಿಗೆ ಬುಧವಾರ ಎಲ್ಲ ಗಿಡಗಂಟಿಗಳನ್ನು ತೆರವುಗೊಳಿಸಿ ಸೇತುವೆಗೆ ಗಿಡಗಂಟಿಗಳಿಂದ ಮುಕ್ತಿ ನೀಡಿದ್ದಾರೆ. ಇಕ್ಕೆಲಗಳಲ್ಲಿ ಬೆಳೆದು ನಿಂತಿರುವ ಗಿಡಗಂಟಿಗಳಿಂದ ಸೇತುವೆಗೆ ಹಾನಿಯಾಗುತ್ತಿದೆ. ಇನ್ನಷ್ಟು ಹಾನಿಯಾಗುವ ಮೊದಲು ಲೋಕೋಪಯೋಗಿ ಇಲಾಖೆ ಗಿಡಗಂಟಿಗಳನ್ನು ತೆರವುಗೊಳಿಸಿ ಐವತ್ತು ವರ್ಷಗಳ ಪುರಾತನ ಸೇತುವೆ ಮತ್ತಷ್ಟು ಬಾಳಿಕೆ ಬರುವಂತಾಗಲು ಕ್ರಮ ಜರುಗಿಸಬೇಕು. ಈ ಭಾಗದಲ್ಲಿ ಪ್ರತಿನಿತ್ಯ ನೂರಾರು ಜನರು ವಾಯುವಿಹಾರಕ್ಕೆ ಹಾಗೂ ಪ್ರವಾಸಿಗರು ಸಹ ನಿಸರ್ಗದ ಸೌಂದರ್ಯ ಸವಿಯಲು ಆಗಮಿಸುತ್ತಾರೆ. ಸೇತುವೆ ಸ್ವಚ್ಛತೆ ಮುಖ್ಯವಾಗುತ್ತದೆ ಎಂದು ಡಿಡಿಎಲ್ ನ್ಯೂಸ್ನ ಆಗಸ್ಟ್ ನಾಲ್ಕರ ಸಂಚಿಕೆಯಲ್ಲಿ ಸಮಸ್ಯೆಯ ಮೇಲೆ ಬೆಳಕು ಚೆಲ್ಲಲಾಗಿತ್ತು. ನಂತರ ಕ್ರಮ ಜರುಗಿಸಲಾಗುವುದೆಂದು ಆಶ್ವಾಸನೆ ನೀಡಿದ ಲೋಕೋಪಯೋಗಿ ಇಲಾಖೆ ಅಭಿಯಂತರ ಸುಧಾಕರ್ ಕಟ್ಟಿಮನಿ ತಾವು ನೀಡಿದ ಆಶ್ವಾಸನೆಯಂತೆ ಗಿಡಗಂಟಿಗಳನ್ನು ತೆರವುಗೊಳಿಸಲು ಅನುಮತಿ ನೀಡಿ ಸೇತುವೆ ಭದ್ರತೆಗೆ ಕ್ರಮ ಜರುಗಿಸಿರುವುದು ಮೆಚ್ಚುಗೆ ಪಾತ್ರವಾಗಿದೆ. ಹಾಗೆ ಕೋಗಿಲ್ಮನ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಶೋಕ್ ನಾಯ್ಕ್ ಮತ್ತು ರಮೇಶ್ ನಾಯ್ಕ್ ಅವರುಗಳು ಕೂಡ ಗಿಡಗಂಟಿಗಳನ್ನು ತೆರವುಗೊಳಿಸುವಂತೆ ಮನವಿ ಮಾಡಿಕೊಂಡಿದ್ದರು.
ಇವತ್ತು ನಮ್ಮ ಕೋಗಿಲ್ಬನ್ ಗ್ರಾಮದ ಹತ್ತಿರ ಇರುವಂಥ ಒಂದು ಕಾಳಿ ನದಿಯ ಸೇತುವೆಯ ಅಕ್ಕಪಕ್ಕದಲ್ಲಿರುವಂಥ ಭಾಳ ವರ್ಷಗಳಿಂದ ಬೆಳೆದಿರುವಂಥ ಗಿಡಗಂಟೆಗಳನ್ನು ತೆಗಿತಾ ಇದ್ದಾರೆ. ಅದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಏಕೆಂದರೆ ಭಾಳ ವರ್ಷಗಳಿಂದ ಗಿಡಗಂಟೆಗಳನ್ನು ಬೆಳೆದು ಬ್ರಿಡ್ಜ್ಗೆ ಒಂದು ಸೇತುವೆಗೆ ಹಾನಿ ಆಗುವ ಸಂಬಂಧ ಸಂಭವ ಇತ್ತು. ಆದ ಆದ ಕಾರಣ ನಾವು ನಮ್ಮ ಗ್ರಾಮ ಪಂಚಾಯತಿಂದ ಇರ್ಬೋದು, ಗ್ರಾಮ ಪಂಚಾಯತ್ ಸದಸ್ಯರು ಇರ್ಬೋದು, ಒಂದು ಒಂದು ಸಾಮ ಸಾಮಾನ್ಯ ಜನರ ಒಂದು ಮನವಿ ಇರ್ಬೋದು, ಅವರು ಒಂದು ಮನವಿಗೆ ಸಂಬಂಧಪಟ್ಟಂತೆ ಪಿ ಡಬ್ಲ್ಯೂ ಡಿ ಅವರಿಗೆ ಭಾಳಷ್ಟು ಮನವಿ ಮಾಡಿದ್ದು. ಆದರೆ ನಮ್ಮ ಒಂದು ಪ್ರಯತ್ನಕ್ಕಿಂತ ತಾವು ಏನು ನಿಮ್ಮ ಎರಡು ಮೂರು ಸಲ ನಿಮ್ಮ ಪತ್ರಿಕೆಯಲ್ಲಿ ಆಗಲಿ, ನಿಮ್ಮ ಒಂದು ಡಿ ಡಿ ಎಲ್ ಚಾನೆಲ್ದಲ್ಲಾಗಲಿ ಹಾಕಿರುವ ಒಂದು ಏನು ತಮ್ಮ ಸಹಕಾರ ಇದೆಯಲ್ಲ, ಅದಕ್ಕೆ ತಮಗೂ ಸಹ ಬಹಳ ಧನ್ಯವಾದವನ್ನು ಅರ್ಪಿಸ್ತೇನೆ. ಹಾಗೆ ಏನು ಇವತ್ತು ತೆಗಿತಾ ಇದ್ದಾರೆ, ಬಹಳ ಒಳ್ಳೆ ಕೆಲಸ. ಹಾಗಾಗಿ ಮತ್ತೊಮ್ಮೆ ಪಿ ಡಬ್ಲ್ಯೂ ಡಿಗೂ ಹಾಗೂ ತಮಗೂ ಧನ್ಯವಾದವನ್ನು ಅರ್ಪಿಸ್ತೇನೆ. ಯಾಕಂದರೆ ನಮ್ಮ ಒಂದು ಪ್ರಯತ್ನ ಸಾಮಾನ್ಯ, ಯಾಕಂದರೆ ನಾವು ಒಂದು ಜನಪ್ರತಿನಿಧಿಯಾಗಿ ನಮ್ಮ ಒಂದು ಪ್ರಯತ್ನ ಮಾಡಲೇಬೇಕಾಗತ್ತೆ.
ಇದೆಲ್ಲದರ ಫಲವಾಗಿ ಸೇತುವೆ ಮಗದೊಮ್ಮೆ ಸ್ವಚ್ಛತೆಯಿಂದ ಕಂಗೊಳಿಸುವಂತಾಗಿದೆ.